ನೀವು ಫೋನಲ್ಲಿ ಏನು ಮಾತಾಡಿದ್ ಕೇಳಿಸ್ಕೊಂಡಿದ್ದೀರಾ? ಹೇಳಿ, ನಾನು ಹೇಳೋದು ಕೇಳಬೇಕು, ನಾನು ಹೇಳೋದು ಮೊದಲೇ ಕೇಳಬೇಕು. ಮೊದ್ಲು ಯಾರೋ ಬಂದು ಹೇಳಿದ್ರು ಈ ಥರ ನಿಮ್ಮ ಹೆಸರೇನು ರೆಡ್ಡಿ ಅಂತ, ಆ ರಾಮಕೃಷ್ಣ ಅವ್ರ ತವ ದುಡ್ಡು ತಗೊಂಡಿದ್ದಾರೆ, ತಗೊಂಡಿರೋದು ನಿಜ ಕಣಪ್ಪ, ಅದು ಅವ್ರು ಹೇಳೋಷ್ಟು ಅಷ್ಟು ದುಡ್ಡು ತಗೊಂಡಿಲ್ಲ. ಹೇಳ್ರಿ, ನಾನು ಹೇಳಿದ ಇನ್ಸ್ಪೆಕ್ಟರ್ ಒಂದು ನಿಮಿಷ, ನಾನು ಹೇಳೋದು ಒಂದು ನಿಮಿಷ ನಾನು ಹೇಳೋದು ಕೇಳ್ಬೇಕು, ಆಮೇಲೆ ಮಾತಾಡಿ.
माहौल को ना बिगाड़े, प्रोग्राम के माहौल को ना बिगाड़े, माहौल को ना बिगाड़े, प्रोग्राम के माहौल को ना बिगाड़े।
ಐವತ್ತು ವರ್ಷದಿಂದ ಮರ್ಯಾದೆ ಸಂಪಾದನೆ ಮಾಡ್ಕೊಂಡು ಎಲ್ಲ ಹೋಯ್ತಲ್ಲಣ್ಣ.
ಇದಲ್ವಾ ಈಗ ಅವ್ರು ಹೇಳಿದಾರಲ್ವಾ, ಈಗ ಅದನ್ನು ಕೂಡ ಅವ್ರು ಮಾತಾಡ್ತಾರೆ, ಅವ್ರ ಜೊತೆ ಮಾತಾಡ್ತಾರೆ, ಗೊತ್ತಾಯ್ತಲ್ಲ?
ಇವ್ರಿಗೆ ಹತ್ತು ಲಕ್ಷ ಕೊಡ್ಬೇಕು ಸರ್.
ಹಾ ಆಯ್ತಪ್ಪ, ನೀವು ಅದನ್ನೀಗ ಮಾತಾಡ್ಕೊಂಡು ಬಂದಿರಲ್ಲ ಈಗ.
ಇವ್ರಿಗೆ
ನೀವು ಕೊಡ್ಬೇಕಂದ್ರೆ ಇಲ್ಲಿ ಯಾರು ಅದನ್ನ ಈಗ ನಿಂತಿರೋ ಜಾಗದಲ್ಲಿ ಬಗೆಹರಿಯಲ್ಲಪ್ಪ.
ನೀನಪ್ಪ ನೀವು ಬೆಳಿಗ್ಗೆ ಮಾತಾಡ್ತೀಯ?
ಮಾತಾಡಿದೆ ಸರ್ ನಿನ್ನೆ.
ಒಂದು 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 ನಿಮಿಷ ಒಂದು ನಿಮಿಷ ಬರ್ಲಿರಲ್ವಾ? ನಿಮ್ಮ ಜನ ನೀವು ಒಬ್ಬನೇ ಮಾತಾಡ್ಬೇಕಲ್ವಾ?
ಹ್ಞೂ ಸರ್,
ಆಯ್ತು, ನೀವು ಮಾತಾಡಿ, ಮಾತಾಡಿ ನಿಮ್ಗೆ ಅವ್ರ ಇವತ್ತು ಒಂದು ನಿಮಿಷ ಒಂದು ನಿಮಿಷ ಇವತ್ತು ಬಾಗ್ಯಪುರ ಇರ್ತಾರೆ, ಅಲ್ಲಿ ತನಕ ನೀವು ಮಾತಾಡಿ, ನಾನು ಕಮ್ಯುನಿಕೇಟ್ ಮಾಡ್ತೀವಿ.
ನನಗೆ ನ್ಯಾಯ ಕೊಡ್ಸಿ ಸರ್.
ನೀವು ಬಂದು ನಿಮ್ಮ ಕಷ್ಟ ಏನು ಅಂತ ನಿಮ್ಗೆ ಹೇಳ್ತೀನಿ. ಗೊತ್ತಾಯ್ತಲ್ವಾ? ಅದಕ್ಕೆ
ಸ್ವಲ್ಪ ಕ್ಯಾಮ್ರಾ
ಅಲ್ಲಮ್ಮ, ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತಿರೋದಲ್ವಾ? ಇನ್ನೇನು ಮತ್ತೆ ಮಾ ಒಂದು ನಿಮಿಷ
ನನಗೆ ನ್ಯಾಯ ಅಣ್ಣ, ಅವ್ರ ರಿಲೇಷನ್ ಅಲ್ಲ, ನಮ್ ದುಡ್ಡು ನಮ್ಗೆ ಕೊಡಿದ್ರೆ ರೈತರು ಕೊಟ್ಬಿಟ್ಟೆ ನಾನು ಕೈ ತೊಳ್ಕೊಂತೀನಿ.
ಇವತ್ತೇ ಹೇಳ್ತಿರೋದಪ್ಪ ನಾನು, ಇವತ್ತು ಸಾಯಂಕಾಲ ಬೈಕ್ ಬಂದು ಇರ್ತಾರಲ್ಲ, ನಿಲ್ರಿ, ಅವ್ರು ಮಾತಾಡಿ ಐದು ನಿಮಿಷ ಮಾತಾಡ್ಬಿಟ್ಟು ಅಂತ ಹೇಳಿ ನೀವು ಆಯ್ತು, ಮತ್ತೆ ಅದಕ್ಕೆ ಈ ಥರ ಎಲ್ಲ ಮಾಡ್ಬಾರ್ದು. ದಯವಿಟ್ಟು ಕರ್ಕೊಂಡೋಗಿ ಹೋಗಿ ಕಿಟ್ಟಿ ನಾ ಮಾತಾಡ್ತೀನಿ.
ಏನ್ ಮಾಡ್ದೆ ಸರ್ ನಾನು?
ಮಾತಾಡ್ಬೇಕೇನಪ್ಪ ನೀನು? ಒಂದ್ ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಸುಮ್ಮರು.
ಹ್ಞೂ ಸರ್, ಮಾತಾಡ್ಬೇಕು.
ಅರೆಸ್ಟ್ ಮಾಡಿದ್ದಾರೆ, ಹತ್ತು ದಿನ ಕಸ್ಟಡಿಯಲ್ಲಿದ್ದಂತೆ.
ಹಾಂ, ನ್ಯಾಯಾಲಯ
ಒಂದು ನಿಮಿಷ ಒಂದು ನಿಮಿಷ ಗುರುಗಳೇ, ಈಗ ನಾನು ಹೇಳಿದ ತಕ್ಷಣ ಅವ್ನು ಬಿಟ್ಬಿಟ್ರಾ? ಈಗ ಅವನು ಹತ್ತು ದಿನ ಸ್ಟೇಷನಲ್ಲಿದ್ದ, ಜೆ ಕೋರ್ಟ್ಗೆ ಹೋದ, ಕೋರ್ಟಿಂದ ಬೇಲ್ ತಗೊಂಡ, ಬೇಲ್ ತಗೊಂಡು ಆಚೆ ಬಂದಿರೋದು.
ಇಲ್ಲ ಸರ್, ಹೌದು, ಕರೆಕ್ಟು ಸರ್. ಬೇಲ್ ಆಗಿದೆ ಸರಿ ಸರ್.
ಈಗ ಬೇಲ್ ಕೊಟ್ಟಿರೋದು ಯಾರು?
ಈಗ ಕೊಟ್ಟೆ ಸರ್, ನ್ಯಾಯಾಲಯ ಕೊಟ್ಟಿದೆ,
ನ್ಯಾಯಾಲಯ ಕೊಟ್ಟು ನಾವು ಮಾಡೋದು. ರೈತರು ಅಂತಲೂ ಗೊತ್ತಿಲ್ಲ ನನಗೆ, ಯಾವ ವಿಚಾರ ಯಾರು ದುಡ್ಡು ಏನಂತ ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ ಸರ್.
ಅವ್ರೇನಂದ್ರು ದುಡ್ಡು ಕೊಡ್ಬೇಕಾಗಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಸ್ವಲ್ಪ ಕಡಿಮೆ ದುಡ್ಡಿದೆ, ಅವ್ರಿಗವ್ರಿಗೂ ವ್ಯತ್ಯಾಸ ಇದೆ, ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ ಹೇಳಿದ್ದೀನಿ.
ಕರೆಕ್ಟ್ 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 ಸರ್.
ನಾನು ಹಾಂ ಈಗ ಚೇರ್ಮನ್ ಆಗಿದ್ದಾರೆ, ಅವ್ರಿಗೆ ಹೇಳಿದ್ದೀನಿ.
ಈಗ ನೊಂದವರು ನಿಮ್ಮ ಹತ್ರ ಬಂದಿದ್ದಾರೆ ಸರ್. ಎಸ್
ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ. ನಾನು ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ. ಈಗ ಅವ್ರು ಅಕ್ಬರ್ ಅವ್ರನ್ನ ಕಳಿಸಿ ಕೂತ್ಕೊಂಡವರು ಮಧ್ಯ ವಹಿಸ್ಕೊಂಡು ಯಾರು ಹೇಳ್ಕೊಡ್ಬೇಕು ಕೊಡ್ಸಿ ಅಂತ ಹೇಳಿ.
ಬಗೆಹರಿಸಿ
ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯಾಯ ಆಗಕ್ಕೆ ಬಿಡಲ್ಲ.
ಅನ್ಯಾಯ.
ಯಾವ ರೀತಿ ಭರವಸೆ?